Hello friends, welcome to my channel. ಎಲ್ಲರೂ ಹೇಗಿದ್ದೀರಿ? ನಾನಿವತ್ತು ಈಸಿ ಬ್ಯೂಟಿ ಟಿಪ್ಸ್, ಮನೆಯಲ್ಲೇ ಸಿಗುವ ವಸ್ತುಗಳನ್ನ ಬಳಸ್ಕೊಂಡು ಫೇಸ್ ಪ್ಯಾಕ್ ಯಾವ ರೀತಿ ರೆಡಿ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ನಾನು ನಿಮಗೆ ಇಲ್ಲಿ ತಿಳಿಸ್ತೀನಿ. ಚಳಿಗಾಲದಲ್ಲಿ ನಮ್ಮ ಮುಖವನ್ನು ನಾವು ಕೇರ್ ಮಾಡಿಕೊಳ್ಳೇಬೇಕು. ವೀಕೆಂಡಲ್ಲಿ ಒಂದ್ಸಲಿ ಈ ರೀತಿ ಫೇಸ್ ಪ್ಯಾಕ್ನ ರೆಡಿ ಮಾಡ್ಕೊಂಡು ಮುಖಕ್ಕೆ ಹಚ್ಕೊಂಡ್ರೆ ಯಾವುದೇ makeup ನ ಅವಶ್ಯಕತೆ ಇಲ್ಲ. ಒಂದು ದಿವಸ ರಜೆ ಟೈಮಲ್ಲಿ ಮುಖಕ್ಕೆ ಫ್ರೀ ಕೊಡಿ. ಫೇಸ್ ಪ್ಯಾಕ್ ಹಾಕೋಕ್ಕಿಂತ ಮುಂಚೆ ಮುಖವನ್ನು ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಹಾಗೆ ಇಲ್ಲಿ ನಾನು ಮುಖವನ್ನು ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಮುಖದಲ್ಲಿ ಚಿಕ್ಕ ಚಿಕ್ಕ ಪಿಂಪಲ್ಸು, ಮುಖ ನೆರಿ ಕಟ್ಟಿದರೆ, ಡ್ರೈ ಸ್ಕಿನ್ನು, ಆಯ್ಲಿ ಸ್ಕಿನ್ನು, ಇದಕ್ಕೆಲ್ಲ ಈಸಿಯಾಗಿ ಫೇಸ್ ಪ್ಯಾಕ್ ಯಾವ ರೀತಿ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ನಾನು ನಿಮಗೆ ಇಲ್ಲಿ ತೋರಿಸ್ತೀನಿ. ಏನೆಲ್ಲ ಹಾಕ್ತಾಯಿದ್ದೀನಿ ಅಂತ ಹೇಳಿದ್ರೆ, ಮೊದಲಿಗೆ ಕಡಲೆ ಹಿಟ್ಟು ಒಂದು ಡಬ್ಬಿಲಿ ನಾನು ತುಂಬಿಸಿಟ್ಕೊಂಡಿದ್ದೀನಿ. ಅದೊಂದು ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಹಾಗೆ ಒಂದು ಸ್ವಲ್ಪನೇ ಸ್ವಲ್ಪ ಮೊಸರು, ಹಾಗೆ ಅರಿಶಿನ ಕೊಂಬು ಮನೇಲೇ ಒಣಗಿಸಿಟ್ಟಿರೋದು, ಅದನ್ನು ಕಲ್ಲಲ್ಲಿ ಅರ್ಕೋಬೇಕು. ಹಾಗೆ ಒಂದು ನಿಂಬೆ ಹಣ್ಣು, ಹಾಗೆ ಇದರ ಜೊತೆಗೆ ರೋಸ್ ವಾಟರನ್ನ ನಾನು ಮೇಯ್ನಾಗಿ ಹಾಕ್ತಾಯಿದ್ದೀನಿ. ಯಾಕೆ ಅಂತ ಹೇಳಿದರೆ, ಈ ರೋಸ್ ವಾಟರನ್ನು ಕಡಲೆ ಹಿಟ್ಟು ಜೊತೆಗೆ ಹಾಕ್ಕೊಂಡ್ರೆ ಇನ್ನಷ್ಟು ನಮ್ಮ ಮುಖ glow ಆಗಿ ಕಾಣ್ತದೆ, ಕಾಂತಿಯುತವಾಗಿ ಕಾಣ್ತದೆ ಅಂತ ನಾನಿಲ್ಲಿ ಹೇಳ್ತೀನಿ. ಮೊದಲಿಗೆ ನಾನಿಲ್ಲಿ ಮೊಸರಿಗೆ ಒಂದು ಸ್ಪೂನು ಕಡಲೆ ಹಿಟ್ಟನ್ನು ಹಾಕ್ಕೊತೀನಿ. ಎಷ್ಟು ಬೇಕಷ್ಟು ನೋಡಿ, ನಿಮ್ಮ ಮುಖಕ್ಕೆ ಎಷ್ಟಾಗುತ್ತೆ ಅಷ್ಟು ನೋಡಿ ಹಾಕೋಬೋದು. ನಾನು ಸ್ವಲ್ಪ ಜಾಸ್ತಿ ಆಗಿದೆ, ಪರವಾಗಿಲ್ಲ. ಹಾಗೆ ಒಂದು ಅರ್ಧ ನಿಂಬೆ ಹೋಳನ್ನು ಹಿಂಡ್ಕೊತಾ ಇದ್ದೀನಿ. ಹಾಗೆ ಅರಿಶಿಣ ಕೊಂಬನ ನಾನು ಕಲ್ಲಲ್ಲಿ ಹರ್ಕೊ ಬಂದಿದ್ದೀನಿ, ಒಂದು ಸ್ವಲ್ಪ ಸಾಕು. ಆಮೇಲೆ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬ ನೀರು ಥರ ಆಗೋಬಾರ್ದು, ಮುಖಕ್ಕೆ ಅಂಟ್ಕೊಳ್ಳೋ ಥರನೇ ಇರಬೇಕು. ಮೇಯ್ನಾಗಿ ಹೇಳಿದೆ, ಇಲ್ಲಿ ರೋಸ್ ವಾಟರ್ನ ಎಲ್ಲ ಮಿಕ್ಸ್ ಮಾಡ್ಕೊಂಡ ಮೇಲೆ ಹಾಕ್ಕೊತಾ ಇದ್ದೀನಿ. ಇವಾಗ ಸ್ವಲ್ಪ ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಇರಬೇಕು. ನೋಡಿ, ಇವಾಗ ಮುಖಕ್ಕೆ ಹೇಗೆ ಹಾಕೋಬೇಕು ಅಂತ ಹೇಳಿದ್ರೆ, ನಾನಿಲ್ಲಿ ಯಾವುದೇ ಬ್ರಷ್ ಆಗಲಿ ಯಾವುದು ಯೂಸ್ ಮಾಡ್ಕೊತಿಲ್ಲ, ಕೈಯಲ್ಲೇ ಹಾಕ್ಕೊತಾ ಇದ್ದೀನಿ. ಏಕೆಂದರೆ ಕೈಯಲ್ಲಿ ಚೆನ್ನಾಗಿ ಮುಖಕ್ಕೆ ರಬ್ ಮಾಡಿಕೊಂಡ್ರೆ ಸ್ವಲ್ಪ ಚೆನ್ನಾಗಾಗುತ್ತೆ, ಎಲ್ಲ ಕಡೆನೂ ಚೆನ್ನಾಗಿ ಹಾಕೋಬೋದು. ನೋಡಿ, ಈ ರೀತಿಯಾಗಿ ಎಲ್ಲ ಕಡೆ ಕುತ್ತಿಗೆ ಕೆಳಗೆ ಭಾಗವರೆಗೆ ಹಾಕ್ಕೊಂಡು 10 ನಿಮಿಷ ಹಾಗೆ ನಾನಿಲ್ಲಿ ಬಿಡ್ತಾ ಇದ್ದೀನಿ. ನೋಡಿ, ಮುಖ ಹೇಗೆ ಡ್ರೈ ಆಗಿದೆ. ಈ ರೀತಿ ಫುಲ್ ಡ್ರೈ ಆಗಬೇಕು. ಹಾಗೆ ಡ್ರೈ ಆದ ನಂತರ ನಾನು ಮುಖನ ವಾಶ್ ಮಾಡ್ಕೊಬಂದೆ. ನೋಡಿ, ಮುಖ ಸ್ವಲ್ಪ ಹೇಗೆ ಕಾಣಿಸ್ತಾ ಇದೆ, ಸ್ವಲ್ಪ ಮುಂಚೆಗಿಂತ ಗ್ಲೋಗೆ ಕಾಣಿಸ್ತಾ ಇದೆ ಅಲ್ವಾ? ಹಾಗೆ ಮನೇಲಿ ಸುಮ್ಮನೆ ಇರೋದಾದರೆ ಈ makeup ಬೇಡ ಅಂತ ನಾನು ಹೇಳ್ತಾ ಇರೋದು. ಒಂದು ದಿವಸ ಮುಖಕ್ಕೆ ರೆಸ್ಟ್ ಕೊಡಿ ಅಂತ. ಹೊರಗಡೆ ಹೋಗೋದಾದರೆ ಹಾಕೊಳ್ಳಿ. ನಾನಿಲ್ಲಿ ಮುಖಕ್ಕೆ ಯಾವುದೇ makeup ನ ಮಾಡ್ಕೊಂಡಿಲ್ಲ, ಮುಖನ ಹಾಗೆ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ವಾರದಲ್ಲಿ ಈ ರೀತಿ 2 ಸತಿ ಮಾಡಿಕೊಂಡ್ರೆ ನಮ್ಮ ಮುಖ ಕೂಡ ಚೆನ್ನಾಗಿರುತ್ತೆ.
ಚಳಿಗಾಲಕ್ಕೆ ಇದೊಂದು ಉತ್ತಮವಾದ ಔಷಧಿ ಅಂತ ಹೇಳ್ಬೋದು. ನಿಮ್ಮ ಮುಖದಲ್ಲಿ ಈ ರೀತಿ ಸಮಸ್ಯೆ ಇದ್ದಲ್ಲಿ ನಾನು ಹೇಳಿದ ಈ ಫೇಸ್ ಪ್ಯಾಕನ್ನು ಒಂದ್ಸಲಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಮುಖ ಕೂಡ glow ಆಗುತ್ತೆ, ಶೈನಿಂಗ್ ಆಗುತ್ತೆ ಅಂತ ಹೇಳ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಮನೇಲೇ ಫೇಸ್ ಪ್ಯಾಕ್ ರೆಡಿ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು. ನನ್ನ ವಿಡಿಯೋ ನಿಮಗೆ ಇಷ್ಟ ಆಯಿತಾ? ನಾನು ನೆಕ್ಸ್ಟ್ ವಿಡಿಯೋದೊಂದಿಗೆ ನಿಮ್ಮನ್ನ ಮೀಟ್ ಮಾಡ್ತೀನಿ. Okay friends, bye.